ನೀವು ಎಷ್ಟು ವರ್ಷ ಬದುಕುತ್ತೀರಿ ಎನ್ನುವಂತಹ ಕುತೂಹಲಕಾರಿ ಮಾಹಿತಿ ನಿಮಗಾಗಿ. ಸ್ನೇಹಿತರೆ, ರಾಶಿಗಳ ಸ್ವಭಾವದ ಆಧಾರದ ಮೇಲೆ ಕೆಲವು ರಾಶಿಯವರು ದೀರ್ಘಾಯುಷಿಗಳಾಗಿರುತ್ತಾರೆ ಎಂದು ನಂಬಲಾಗುತ್ತದೆ. ಅದರ ಒಂದು ಸಾಮಾನ್ಯ ಮಾಹಿತಿ ಇಲ್ಲಿದೆ. ಒಂದು, ಮೇಷರಾಶಿ, ಎಪ್ಪತ್ತೈದು ವರ್ಷ ಎರಡು ತಿಂಗಳು. ಎರಡು, ವೃಷಭ ರಾಶಿ, ಎಂಬತ್ತೈದು ವರ್ಷ ಆರು ತಿಂಗಳು. ಮೂರು, ಮಿಥುನ ರಾಶಿ, ಎಂಬತ್ತೈದು ವರ್ಷ. ನಾಲ್ಕು, ಕಟಕ ರಾಶಿ, ಎಪ್ಪತ್ತು ವರ್ಷ ಐದು ತಿಂಗಳು. ಐದು, ಸಿಂಹರಾಶಿ, ಎಪ್ಪತ್ತೊಂಬತ್ತು ವರ್ಷ ಐದು ತಿಂಗಳು. ಆರು, ಕನ್ಯಾ ರಾಶಿ, ಎಂಬತ್ನಾಲ್ಕು ವರ್ಷ. ಏಳು, ತುಲಾ ರಾಶಿ, ಎಂಬತ್ತೈದು ವರ್ಷ. ಎಂಟು, ವೃಶ್ಚಿಕ ರಾಶಿ, ಎಪ್ಪತ್ತೈದು ವರ್ಷ ಎರಡು ತಿಂಗಳು. ಒಂಬತ್ತು, ಧನಸ್ಸು ರಾಶಿ, ಎಂಬತ್ತೈದು ವರ್ಷ. ಹತ್ತು, ಮಕರ ರಾಶಿ, ಎಂಬತ್ತೊಂದು ವರ್ಷ. ಹನ್ನೊಂದು, ಕುಂಭರಾಶಿ, ಅರವತ್ತೊಂದು ವರ್ಷ. ಹನ್ನೆರಡು, ಮೀನರಾಶಿ, ಅರವತ್ತೊಂದು ವರ್ಷ. ಆಯಸ್ಸಿನ ಮೇಲೆ ಪ್ರಭಾವ ಬೀರುವ ಇತರ ಅಂಶಗಳು. ಜಾತಕದ ಎಂಟನೇ ಮನೆ. ಜ್ಯೋತಿಷ್ಯದಲ್ಲಿ ಎಂಟನೇ ಮನೆಯನ್ನು ಆಯುಷ್ಯ ಸ್ಥಾನ ಎನ್ನಲಾಗುತ್ತದೆ. ಇಲ್ಲಿ ಶುಭ ಗ್ರಹಗಳಿದ್ದರೆ ಆಯಸ್ಸು ಹೆಚ್ಚಿರುತ್ತದೆ. ಶನಿ ಗ್ರಹ. ಶನಿಯನ್ನು ಆಯುಷ್ಯಕಾರಕ ಎಂದು ಕರೆಯಲಾಗುತ್ತದೆ. ಜಾತಕದಲ್ಲಿ ಶನಿ ಬಲವಾಗಿದ್ದರೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ. ಜೀವನಶೈಲಿ. ಒಳ್ಳೆಯ ಆಹಾರ, ವ್ಯಾಯಾಮ ಮತ್ತು ಮಾನಸಿಕ ಶಾಂತಿ ಯಾವುದೇ ರಾಶಿಯವರಾದರೂ ಆಯಸ್ಸನ್ನು ವೃದ್ಧಿಸುತ್ತದೆ. ಗಮನಿಸಿ, ಸಾವು ಮತ್ತು ಬದುಕು ಪ್ರಕೃತಿಯ ನಿಯಮಗಳು. ಜ್ಯೋತಿಷ್ಯವು ಕೇವಲ ಮುನ್ಸೂಚನೆಯನ್ನು ನೀಡುತ್ತದೆಯೇ ಹೊರತು ನಿಖರವಾದ ದಿನಾಂಕವನ್ನಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.